ಹಾಯ್, ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು ಘೃತ ಅಂದರೆ ತುಪ್ಪನ ಮನೇಲಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ತುಪ್ಪಕ್ಕೆ ತುಂಬಾ ಮಹತ್ವ ಇದೆ. ಸೊ ಅದರಲ್ಲೂ ಆಯುರ್ವೇದದಲ್ಲಿ ಘೃತ ಅಂತಲೇ ಇದು ಕರೆಯಲ್ಪಟ್ಟಿದೆ. ತುಪ್ಪನ ಕಾಸೋದ್ರಲ್ಲಿ ಒಬ್ಬೊಬ್ರದ್ದು ಒಂದೊಂದು ಥರ ವಿಧಾನ ಇರುತ್ತೆ. ಸೊ ಇದನ್ನು ನಾವು ಕಲರ್ಫುಲ್ಲಾಗೂ ಮಾಡ್ಕೋಬೋದು ಅಥವಾ ಕಲರ್ ಚೇಂಜ್ ಆಗಿ ಯೆಲ್ಲೋ ಕಲರು, ವೈಟ್ ಕಲರ್ ಕೂಡ ಮಾಡ್ಕೋಬೋದು. ಅದು ಬಂದುಬಿಟ್ಟು ಹೇಗೆ ನಾವು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಕಾಸೋ ಮೆಥಡ್ ಮಾತ್ರ ಪರ್ಫೆಕ್ಟಾಗಿದ್ದರೆ ಮಾತ್ರ ತುಪ್ಪ ಕೆಡದೆ ತುಂಬ ದಿನಗಟ್ಟಲೆ ಚೆನ್ನಾಗಿರುತ್ತೆ. ನಮ್ಮ ಅಜ್ಜ ಅಜ್ಜಿಯರೆಲ್ಲ ಹಿಂದಿನ ಕಾಲದಲ್ಲಿ ತುಪ್ಪನ ತುಂಬ ಬಳಸ್ತಾಯಿದ್ರು. ಸೊ ಅಂದರೆ ಊಟಕ್ಕೆ ಅಷ್ಟೊಂದು ತುಪ್ಪಕ್ಕೆ ಮಹತ್ವ ನೀಡಿದರು. ಇವಾಗೆಲ್ಲ ಏನು ಮಾಡ್ತಾರೆ, ಡಯಟ್ ಡಯಟ್ ಅಂತ ಹೇಳಿಬಿಟ್ಟು ಸೊ ಸಮತೋಲನ ಆಹಾರದಲ್ಲಿ ಈ ಒಂದು ತುಪ್ಪನ ಸ್ಕಿಪ್ಪೇ ಮಾಡಿಬಿಡ್ತಾರೆ. ಸೊ ಅಷ್ಟೊಂದೆಲ್ಲ ಬಳಕೆ ಮಾಡ್ತಾ ಇಲ್ಲ. ಬಟ್ ತುಪ್ಪ ಬಳಸೋದ್ರಿಂದ ಎಲ್ಲರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದು ಗುಡ್ ಫ್ಯಾಟ್ ಅಂತಲೇ ಹೇಳ್ತಾರೆ. ಮಕ್ಕಳ ಬೋನ್ಸ್ಗಳು ಆಮೇಲೆ ಅವರ ಆರೋಗ್ಯ ತುಂಬ ಚೆನ್ನಾಗಿರಬೇಕು ಅಂದರೆ ತುಪ್ಪನ ಮತ್ತು ಬೆಣ್ಣೆನ ಚೆನ್ನಾಗಿ ಬಳಸಬೇಕು ಅಂತಲೇ ಹೇಳ್ತಾರೆ. ಆದಷ್ಟು ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ಎಷ್ಟು ಹಳೆ ತುಪ್ಪನ ಬಳಸ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಹಳೆ ತುಪ್ಪ ಬಳಸೋಕೆ ಇಷ್ಟ, ತುಂಬ ದಿನ ಇಟ್ಬಿಟ್ರೆ ಸ್ಮೆಲ್ ಆಗುತ್ತಲ್ಲ, ಸೊ ಏನು ಮಾಡಬೇಕು ಅಂತ ಕೇಳ್ತಾರೆ ಕೆಲವರು. ಅದಕ್ಕೆ ಈ ಒಂದು ಪ್ರೊಸೀಜರಲ್ಲಿ ತುಪ್ಪನ ಕಾಸಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ನಾನು ಇದು ಹಸುವಿಂದು ಅಂದರೆ ಆಕಳ ಬೆಣ್ಣೆ ಅಂತ ಹೇಳ್ತೀವಲ್ಲ ಅದು. ಇದು ವೈಟ್ ಇರೋದು ಎಮ್ಮೆ ಹಾಲಲ್ಲಿ ಮಾಡಿರ್ತಕ್ಕಂಥ ಬೆಣ್ಣೆ. ಸೊ ಎರಡು ರೀತಿಯ ಬೆಣ್ಣೆ ನಾವು ನೋಡ್ತಿದ್ದೀವಿ, ಆಕಳಿಂದು ಇದೆ ಮತ್ತು ಎಮ್ಮೆದು ಕೂಡ ಇದೆ. ಸೊ ಹಸುದು ಸ್ವಲ್ಪ ಯೆಲ್ಲೋ ಕಲರ್ ಇದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದು, ಹಾಗಾಗಿ ಸ್ವಲ್ಪ ಗಟ್ಟಿ ಇದೆ. ಇದು ಅಷ್ಟೇ, ಎಮ್ಮೆ ಬೆಣ್ಣೆನೂ ಕೂಡ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಇದೆ. ಕಾಸುವಾಗ ಸ್ವಲ್ಪ ಹೊತ್ತು ಮುಂಚೆ, ಒಂದು ಹಾಫ್ ಆನ್ ಅವರ್ ಮುಂಚೆ ಹೊರಗೆ ತೆಗೆದಿಟ್ಟರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ ನೋಡಿ. ಈಗ ನಾನು ಇದನ್ನು ಜಸ್ಟ್ ಪಾತ್ರೆಲಿ ಹೇಗಿಟ್ಟಿದ್ನೋ ಹಾಗೇ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಇದನ್ನು ತುಪ್ಪ ಮಾಡೋದಕ್ಕೆ, ಅಂದರೆ ತುಪ್ಪ ಮಾಡೋದಕ್ಕೂ ಮೊದಲು ಫಸ್ಟು ಇದನ್ನು ಕರಗಿಸ್ಕೋಬೇಕು, ಮಾಮೂಲಿಯಾಗಿ ಕರಗಿಸ್ಕೋಬೇಕು. ಯಾಕಂದರೆ ಗಟ್ಟಿ ಇರುತ್ತಲ್ವ, ಹಾಗಾಗಿ ಸಿಮ್ಮಿಗೆ ಇಟ್ಕೊಂಡು ನಾವು ಸ್ವಲ್ಪ ಕರಗೋವರೆಗೂ ಬಿಟ್ಕೋಬೇಕಾಗುತ್ತೆ. ಎರಡು ಬೆಣ್ಣೆನೂ ಕೂಡ ಅದೇ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇದು ರೀತಿಯಾಗಿ ಕರಗಿದ ನಂತರ ಈ ಒಂದು ಹದಕ್ಕೆ ಕರಗಿದ್ರೆ ಸಾಕು, ಅಂದರೆ ಕುದಿಬಾರ್ದು ತುಂಬ. ಕರಗಿದ ನಂತರ ನಾನು ಇನ್ನೊಂದು ಪಾತ್ರೆ ಒಳಗಡೆ ಸೋಸ್ಕೊಳ್ತಾ ಇದ್ದೀನಿ. ಏನಕ್ಕೆಂದರೆ ನೋಡಿ, ಮೇಲ್ಗಡೆ ಎಲ್ಲ ಕಾಣಿಸ್ತಿರ್ಬೋದು ನಿಮಗೆ, ಏನಾದರೂ ಸಣ್ಣ ಪುಟ್ಟ ಕಸ ಆ ಥರದ್ದು ಏನಾದ್ರು ಇತ್ತು ಅಂದರೆ ಎಲ್ಲ ಅದರಲ್ಲಿ ಫಿಲ್ಟ್ರಲ್ಲಿ ಬಂದ್ಬಿಡುತ್ತೆ. ಸೋಸಿ ಕಾಯೋದಕ್ಕೆ ಮತ್ತೆ ಇಟ್ಕೋಬೇಕು. ಅದು ಸ್ವಲ್ಪ ಕುದಿಯುವಾಗಲೇ ನಾನಿಲ್ಲಿ ಕರ್ಬೇವಿನ ಎಲೆನೇ ಹಾಕ್ತಾಯಿದ್ದೀನಿ. ಇದು ಯಾವುದು ಅಂದರೆ ಹಾಗೆ ಪ್ಲೇನು ತಗೊಳ್ತೀವಲ್ಲ, ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೆ ಅದು. ಆಮೇಲೆ ಇಲ್ಲಿ ಏಲಕ್ಕಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ. ಇಲ್ಲಿ ಆಕಳಿಂದ ಬೇರೆ ಮತ್ತು ಎಮ್ಮೆದೇ ಬೇರೆ ಕಾಯಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಸ್ವಲ್ಪ ಕರಿಬೇವಿನ ಹೆಸಳು ಹಾಕಿದ್ದೀನಿ, ಹಾಗೆಯೇ ಏಲಕ್ಕಿ ಪೌಡರ್ ಹಾಕಿ ಕುದಿಸ್ತಾ ಇದ್ದೀನಿ. ಮೊದಲಿಗೆ ಚೆನ್ನಾಗಿ ಈ ರೀತಿಯಾಗಿ ಬಬಲ್ಸ್ ಬರೋವರೆಗೂ ಕುದಿಸ್ಕೋಬೇಕು ನಾವು. ಆವಾಗ ಏನಾಗುತ್ತೆ, ಅದರಲ್ಲಿ ಬೆಣ್ಣೆಯಲ್ಲಿ ನೀರಿನ ಅಂಶ ಏನಾದರೂ ಇತ್ತು ಅಂದರೆ ಎಲ್ಲ ಕೂಡ ಎವಾಪರೇಟ್ ಆಗೋಗುತ್ತೆ, ಅಂದರೆ ಆವಿ ಆಗೋಗುತ್ತೆ. ಸೊ ಅಲ್ಲಿವರೆಗೂ ಕೂಡ ನಾವು ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಕುದಿಸ್ಕೋಬೇಕು ಬೆಣ್ಣೆನ. ಈಗ ನಾನು ಒಂದು ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಸೊ ಅವರಿಗೆ ಈಸಿ ಮೆಥಡ್ನ ಹೇಳ್ಕೊಡ್ತೀನಿ ಫೈನಲ್ ಆಗಿ ಲಾಸ್ಟಿಗೆ ಹೇಗೆ ಅದು ಅಂತೇಳಿ. ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸುಣ್ಣನ ಹಚ್ಬಿಟ್ಟು ಅದು ಕುದೀತಿರೋ ಬೆಣ್ಣೆಗೆ ಹಾಕಬೇಕು. ಅದೇನು ತುಪ್ಪ ಆಗಿಲ್ಲ, ಬೆಣ್ಣೆನೇ ಇದೆ. ಸೊ ಅದು ಕರಗಿದೆ ಅಷ್ಟೇ. ಸೊ ಇವಾಗ ಹಾಕಿದರೆ ನೋಡಿ ಬಬಲ್ಸ್ ಜಾಸ್ತಿ ಬರ್ತಾ ಇದೆ. ಇದರಿಂದ ಏನು ಅಂದರೆ ಸ್ವಲ್ಪ ಸುಣ್ಣ ಹಾಕೋದ್ರಿಂದ ಕ್ಯಾಲ್ಶಿಯಂ ಕಂಟೆಂಟ್ ಕೂಡ ಆ ಒಂದು ತುಪ್ಪದಲ್ಲಿ ಸೇರಿಕೊಳ್ಳುತ್ತೆ. ತುಪ್ಪದಲ್ಲಿ ಅಂದರೆ ಹಾಲಿನಲ್ಲಿ ಎಲ್ಲ ಅಂಶಗಳು ಇರುತ್ತೆ, ಬಟ್ ನಮ್ಮ ಅಜ್ಜಿ ಹೇಗೆ ಕಾಯಿಸ್ತಾ ಇದ್ರಲ್ಲ ಅದೇ ಪ್ರೊಸೀಜರಲ್ಲಿ ನಮ್ಮಮ್ಮ ಕೂಡ ಕಾಯಿಸ್ತಾ ಇದ್ದಾರೆ. ಹಾಗೆಯೇ ಇದಕ್ಕೆ ಸ್ವಲ್ಪ ನೋಡಿ ವೀಳ್ಯದೆಲೆಯಲ್ಲಿ ಉಪ್ಪಿಟ್ಕೊಂಡು ಹಾಕ್ತಾ ಇರೋದು. ಸೊ ಉಪ್ಪು ಹಾಕೋದ್ರಿಂದ ತುಪ್ಪದ ರುಚಿ ಚೆನ್ನಾಗಿ ಬರುತ್ತೆ. ವೀಳ್ಯದೆಲೆ ಇರ್ತಕ್ಕಂಥ ಔಷಧಿ ಗುಣಗಳು ಕೂಡ ಆ ಒಂದು ತುಪ್ಪದಲ್ಲಿ ಬಿಟ್ಕೊಳ್ತವೆ. ಇಷ್ಟೆಲ್ಲ ಅಂದರೆ ಇದಕ್ಕೂ ಜಾಸ್ತಿನೂ ಕೂಡ ಹಾಕ್ತಾರೆ ನಮ್ಮ ಅಜ್ಜಿ ಅವರೆಲ್ಲ. ಈಗ ಅಮ್ಮ ಕೆಲವೊಂದು ಮಾತ್ರ ಹಾಕ್ತಿದ್ದಾರೆ, ಕರಿಬೇವಿನೆಲೆ ಹಾಕಿದ್ರು, ಅದು ಸ್ವಲ್ಪ ಕಬ್ಬಿಣದ ಅಂಶ ಅದರಲ್ಲಿ ಇರುತ್ತೆ. ಸೊ ಬಿಟ್ಕೊಳ್ಳಿ, ಏನು ಸ್ಮೆಲ್ ಏನಾಗೋದಿಲ್ಲ ಅದು. ಹಂಗೇನಾದ್ರು ನಿಮ್ಗೆ ಅನಿಸ್ತು ಅಂದರೆ ಏಲಕ್ಕಿ, ಸ್ವಲ್ಪ ಏಲಕ್ಕಿ ಸಿಪ್ಪೆ ಹಾಕಿದ್ದಾರೆ. ಇನ್ನೊಂದು ಸ್ವಲ್ಪ ನೋಡಿ ಇಲ್ಲಿ ಇದು ಏನು ಅಂದರೆ ನುಗ್ಗೆ ಸೊಪ್ಪು ಅಂತ ಹೇಳ್ತೀವಲ್ಲ, ನುಗ್ಗೆ ಸೊಪ್ಪಿನ ಸ್ವಲ್ಪ ದಳಗಳು ದೊಡ್ಡವಿದ್ವು, ಸೊ ಅದನ್ನು ಕೂಡ ಹಾಕಿದ್ದಾರೆ. ಇದನ್ನೆಲ್ಲ ಕುದಿಸ್ತಾ ಇರಬೇಕಾದ್ರೆ ಈ ರೀತಿಯಾಗಿ ಬಬಲ್ಸು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕಿದ್ದಾರೆ ಅಮ್ಮ. ನೋಡಿ ಚೆನ್ನಾಗಿ ಕುದಿಯುವಾಗ ಅದು ಎಲೆಗಳನ್ನೆಲ್ಲ ಹಾಕಿದಾಗ ಈ ರೀತಿಯಾಗಿ ಬಂದಿದೆ ಅಷ್ಟೇ. ಸೊ ಕಡಿಮೆ ಆಗುತ್ತೆ ಅದು ಕುದ್ದು ಕುದ್ದು ಏನಾಗುತ್ತೆ ತುಪ್ಪ ಸ್ವಲ್ಪ ನೀರನ್ನು ಚುಮ್ಸಿದಾಗ ಈ ರೀತಿಯಾಗಿ ಕಾಣಿಸ್ತಿದೆ ನೋಡಿ. ಅಮ್ಮ ಸ್ವಲ್ಪ ನೀರು ಚುಮ್ಸಿದ್ರು, ಅದಕ್ಕೆ ಈ ರೀತಿಯಾಗಿ ಬಂತು. ಸೊ ಇದು ಯಾಕೆ ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ನಾವು ಹಾಕ್ತೀವಲ್ಲ, ಹಾಗಾಗಿ ಈ ರೀತಿಯಾಗಿ ಬರುತ್ತೆ ಅಷ್ಟೇ. ಫೈನಲಾಗಿ ಲಾಸ್ಟಿಗೆ ಅಮ್ಮ ಏನು ಮಾಡಿದರು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕಿದರು. ಮೊದಲೇ ಒಂದು ಸ್ವಲ್ಪ ಹಾಕಿದರು ಅಷ್ಟೇ. ಸೊ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ತಾರೆ. ತುಂಬ ಹೊತ್ತು ಖಾರದ ಪುಡಿ ಹಾಕಿದ್ಮೇಲೆ ಕುದಿಸೋ ಹಾಗಿಲ್ಲ, ಹಾಕಿದರೆ ಅದು ಸೀದೋಗುತ್ತೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಹೊತ್ತು ಮಾತ್ರ ನೋಡಿ ಬಬಲ್ಸ್ ಎಲ್ಲ ಕಮ್ಮಿಯಾಗಿ ಅದು ನೊರೆ ಏನು ಅಂದರೆ ಏನು ಇದು ಹಸಿ ಎಲೆಗಳನ್ನೆಲ್ಲ ಹಾಕಿದ್ರಲ್ಲ, ಸೊ ಅದಕ್ಕೆ ಆ ಥರ ಇತ್ತು ಅಷ್ಟೇ. ಇದನ್ನು ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಏನಕ್ಕೆ ಅಂತ ಅಂದರೆ ಕೆಳಗಡೆ ಗಸಿ ಉಳಿದಿರುತ್ತೆ, ನಾವು ಏನೇ ಸೋಸ್ಕೊಳ್ತೀವಿ ಅಂದ್ರೂ ಗಸಿ ಸ್ವಲ್ಪ ಉಳಿದಿರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ತುಪ್ಪ ರೆಡಿ ಆಯಿತು ನೋಡಿ. ನಿಮಗೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಏಲಕ್ಕಿ ಪೌಡರ್ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆಯೇ ಇದನ್ನು ತುಂಬ ದಿನವರೆಗೂ ಇಡಬೇಕು ಅಂದರೆ ಬೆಸ್ಟ್ ಅಂದರೆ ಸ್ವಲ್ಪ ಬೆಲ್ಲದ ತುಣುಕನ್ನ ಅದರಲ್ಲಿ ಹಾಕಿಟ್ಟರೆ ಕೆಡೋದಿಲ್ಲ. ಕೆಡೋದಿಲ್ಲ ಅಂದರೆ ತುಪ್ಪ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ ಯಾವತ್ತೂ, ಬಟ್ ಸ್ಮೆಲ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಬೆಲ್ಲನ ಲಾಸ್ಟಿಗೆ ಹಾಕಿಡಬೇಕು. ಇಲ್ಲಿ ಖಾರದ ಪುಡಿ ಬದಲಿಗೆ ಕೆಲವರು ಒಣಮೆಣಸಿನ್ಕಾಯಿ ಕೂಡ ಹಾಕ್ತಾರೆ, ನಾವು ಖಾರದ ಪುಡಿ ಯೂಸ್ ಮಾಡಿದ್ದೀವಿ.
ಮತ್ತು ಇದನ್ನು ಸ್ಟೋರ್ ಮಾಡೋದು ಗಾಜಿನ ಸೀಸೆಲ್ಲೇ ಸ್ಟೋರ್ ಮಾಡಿದರೆ ತುಂಬ ಒಳ್ಳೆಯದು. ಉಗುರು ಬೆಚ್ಚಗಿದ್ದಾಗಲೇ ಗಾಜಿನ ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡೋದ್ರಿಂದ ಸೊ ಇಲ್ಲಿ ಮರಳು ಮರಳಾಗಿ ಕಾಣಿಸುತ್ತಲ್ಲ ತುಪ್ಪ, ಈ ರೀತಿಯಾಗಿರುತ್ತೆ. ಫುಲ್ಲು ಕೋಲ್ಡ್ ಆದಮೇಲೆ, ಅಂದರೆ ತಣ್ಣಗಾದಮೇಲೆ ಹಾಕೋದಕ್ಕಿಂತ ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ಲ, ಸೊ ಆವಾಗಲೇ ನಾವು ಗಾಜಿನ ಬಾಟ್ಲಿಗೆ ತುಪ್ಪನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಿಂದ ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಮರಳು ಮರಳಿಯಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಕೆಲವ್ರು ಕೇಳ್ತಾರೆ, ನಾವು ಎಷ್ಟೇ ತುಪ್ಪ ಒಳ್ಳೆ ಮೆಥಡೇ ಕಾಸಿದ್ರು ಕೂಡ ಅದು ನುಣ್ಣಗಿರುತ್ತೆ, ಸೊ ಮರಳು ಮರಳಾಗಿ ಬರೋಲ್ಲ ಅನ್ನೋರಿಗೆ ಈ ಒಂದು ಟಿಪ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಸೇಮ್ ಪ್ರೊಸೀಜರಲ್ಲೇ ಬೆಣ್ಣೆನ ಕೆಲವೊಂದಕ್ಕೆ ಖಾರ ಪುಡಿ ಹಾಕಿದ್ದೆ, ಇನ್ನೊಂದು ಸ್ವಲ್ಪಕ್ಕೆ ಖಾರದ ಪುಡಿ ಹಾಕಿರಲಿಲ್ಲ. ಏನಕ್ಕೆ ಅಂದರೆ ಈ ವೈಟ್ ಇರೋ ತುಪ್ಪನ ನಾನು ಸ್ವೀಟ್ಗಳಿಗೆ ಬಳಸಬಹುದು, ಖಾರದ ಅಂಶ ಬರಲ್ಲ ಅಂತ ಹೇಳಿ ಖಾರದ ಪುಡಿ ಹಾಕಿಲ್ಲ. ನೀವು ಖಾರದ ಪುಡಿ ಹಾಕಿರೋ ತುಪ್ಪನೂ ಕೂಡ ಸ್ವೀಟ್ಗಳಿಗೆ ಬಳಸ್ಬೋದು, ಆದರೆ ತಿನ್ನುವಾಗ ಕೆಲವರು ಕಂಡುಹಿಡಿತಾ ಇರ್ತಾರೆ, ಸ್ವಲ್ಪ ಖಾರ್ಚಿ ಇದೆ ಯಾಕೋ ಸ್ವೀಟು ಅಂತ ಹೇಳ್ತಿರ್ತಾರೆ. ಸೊ ಆಗ ಏನು ಮಾಡಿ, ನೀವು ಎರಡು ಪಾರ್ಟಿಷನಾಗಿ ಮಾಡ್ಕೊಳ್ಳಿ. ಕರಗಿರೋ ಬೆಣ್ಣೆನ ಈ ಥರ ಪ್ಲೇನ್ ತುಪ್ಪ ಹಾಗೂ ಕೂಡ ಮಾಡ್ಕೊಳ್ಳಿ, ಅಂದರೆ ಉಪ್ಪಷ್ಟೇ ಹಾಕ್ಕೊಳ್ಳಿ, ಖಾರದ ಪುಡಿ ಹಾಕ್ಕೋಬೇಡಿ, ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ಡೈಲಿ ಬಳಸೋ ತುಪ್ಪಕ್ಕೆ, ಊಟಕ್ಕೆಲ್ಲ ಅಡುಗೆಗೂ ಬಳಸ್ತಿರಲ್ಲ, ಸೊ ಅದಕ್ಕೆ ಖಾರದ ಪುಡಿ ಹಾಕ್ಕೊಂಡ್ರೆ ಕಲರ್ ಡಿಫ್ರೆನ್ಸ್ ಹೀಗಿರುತ್ತೆ ನೋಡಿ. ಬಟ್ ಟೇಸ್ಟು ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಮೆಥಡ್ ಕೂಡ ಹೌದು. ಈ ಒಂದು ವಿಧಾನ, ತುಪ್ಪ ಕಾಯಿಸುವ ವಿಧಾನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.